ಹಾಯ್ ಫ್ರೆಂಡ್ಸ್, ಬನ್ನಿ ಎಲ್ಲ ಡಿಲಿಷಿಯಸ್ ಡ್ರೈ ಫ್ರೂಟ್ laddu ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇದಕ್ಕೆ ತುಂಬ ಈಸಿಯಾಗಿ ಇಂಗ್ರೀಡಿಯೆಂಟ್ಸು ಮತ್ತು ಇದು ತುಂಬ ಹೆಲ್ದಿ ಕೂಡ, ಬೇಗನೂ ಆಗುತ್ತೆ. ಇದು ಮೂಳೆಗಳ ನೋವು, ಮಂಡಿ ನೋವು ಅಥವಾ ಬೆನ್ನು ನೋವು ಇರೋರಿಗೆ ಅಥವಾ ಹಾಲು ಕುಡಿಸೋವಂಥ ತಾಯಂದ್ರಿಗೆಲ್ಲ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದಕ್ಕೆಲ್ಲ ನಾನು ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಕಾಲು ಕೆ ಜಿ ಬಾದಾಮಿ, ಕಾಲು ಕೆ ಜಿಯಷ್ಟು ಗೋಡಂಬಿ, ಆಮೇಲೆ ಒಂದು ಹಂಡ್ರೆಡ್ ಗ್ರಾಮ್ಸಷ್ಟು ಗಸಗಸೆ, ಒಂದು ಅರ್ಧ ಕೆ ಜಿ ಡೇಟ್ಸ್ ತೊಗೊಂಡಿದ್ದೀನಿ. ಹಾಗೆ ಪಂಪ್ಕಿನ್ ಮತ್ತು ಸನ್ಫ್ಲವರ್ ಸೀಡ್ಸ್ ತೊಗೊಂಡಿದ್ದೀನಿ. ಇದು ಕೂಡ ನಮಗೆ ಬೋನ್ಗೆ, ಹೆಲ್ತ್ಗೆ ತುಂಬ ಒಳ್ಳೆಯದು. ಹಾಗೂ ಇದು ಪಂಪ್ಕಿನ್ ಸೀಡ್ಸಲ್ಲಿ ಬಯೋಟಿನ್ ರಿಚ್ ಇರೋದ್ರಿಂದ ನಮಗೆ ಹೇರ್ ಫಾಲ್ ಆಗಿರಲಿ, ಸ್ಕಿನ್ ಪ್ರಾಬ್ಲಮ್ಸ್ ಆಗಲಿ ಬರೋದಿಲ್ಲ. ಇದನ್ನು ಫೀಡಿಂಗ್ ಮಾಡೋ ತಾಯಂದ್ರಾಗಿರ್ಬೋದು, ಪ್ರೆಗ್ನೆಂಟ್ ಇರೋರು ಅಥವಾ ಸ್ವಲ್ಪ ಏಜ್ ಆಗಿರೋರು ಎಲ್ಲರಿಗೂ ಕೂಡ ಇದು ತುಂಬ ಹೆಲ್ತಿ ಮತ್ತು ತುಂಬ ಒಳ್ಳೆಯದು ಕೂಡ. ನಮಗೆ ಯಾವುದೇ ರೀತಿ ಕ್ಯಾಲ್ಶಿಯಮ್ ಕಡಿಮೆ ಇದೆ ಅಂತ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋ ಬದಲು ಈ ಥರ ಡೈಲಿ ಒಂದೊಂದು ಡ್ರೈ ಫ್ರೂಟ್ಸ್ ಲಡ್ಡುನ ಮಕ್ಕಳು ಆಗಲಿ ದೊಡ್ಡವರಾಗಲಿ ತಿನ್ನೋದ್ರಿಂದ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಇದಕ್ಕೆ ಎಲ್ಲ ಥರದ ಡ್ರೈ ಫ್ರೂಟ್ಸ್ ಹಾಕಿರೋದ್ರಿಂದ ತುಂಬ ದಿನವೂ ಇರುತ್ತೆ. ಇದು ಒಂದು ಮಂತ್ವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನಾವು ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಡ್ರೈ ಕೋಕೋನಟ್, ಅದು ಮೇಲ್ಗಡೆ ಕಪ್ಪು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನಾವು ತುರಿದ್ಬಿಟ್ಟು ಇದಕ್ಕೆ ಒಂದೇ ಒಂದು ಏಲಕ್ಕಿ ಹಾಕ್ಕೊಂಡು ನಾವು ಫ್ರೈ ಮಾಡ್ತಾಯಿದ್ದೀವಿ. ಹಾಗೆ ಬಾದಾಮಿನ ನೋಡಿ ಈ ಥರ ತರಿ ತರಿಯಾಗಿ ನಾವು ಎಲ್ಲ ಡ್ರೈ ಫ್ರೂಟ್ಸ್ನ ಸಪ್ರೇಟ್ ಸಪ್ರೇಟಾಗಿ ನಾವು ಪೌಡರ್ ಮಾಡಬೇಕು. ಒಂದು ಸ್ವಲ್ಪ ಸ್ವಲ್ಪ ಒಂದು ಸಣ್ಣ ಬೌಲಷ್ಟು ನಾವು ಬೆಲ್ಲನ ಸ್ವಲ್ಪ ಕರಗಿಸ್ಕೊಂಡ್ಬಿಟ್ಟು ಸ್ವಲ್ಪ ಪಾಕ ಬಂದಮೇಲೆ ಆ ರುಬ್ಬಿರೋ ಅಂಥ ಡೇಟ್ಸ್ ಇರುತ್ತಲ್ಲ ಅದನ್ನು ಅದಕ್ಕೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡೇಟ್ಸ್ ಹಾಕೋದ್ರಿಂದ ನಮಗೆ ಎಕ್ಸ್ಟ್ರಾ ಸ್ವೀಟ್ಸ್ ಅವಶ್ಯಕತೆ ಇರಲ್ಲ, ಸುಮ್ಮನೆ ಪಾಕಕ್ಕೋಸ್ಕರ ಒಂದು ಸ್ವಲ್ಪ ಬೆಲ್ಲನ ನಾವು ಇದಕ್ಕೆ ಆ್ಯಡ್ ಮಾಡಿದ್ವಿ. ನೋಡಿ, ಬೆಲ್ಲ ಎಲ್ಲ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಅದು ಡೇಟ್ಸ್ದು ಬೆಲ್ಲದ ಜೊತೆಗೆ ಮಿಕ್ಸ್ ಮಾಡಿದ್ವಲ್ಲ ಅದ್ರ ರಸದಲ್ಲೇ ನಾವು ಇದನ್ನು ಉಂಡೆ ಕಟ್ತೀವಿ. ಇದರಲ್ಲಿ ಒಂದು ಬೌಲಷ್ಟು ನಾನು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕೋದ್ರಿಂದ ತುಪ್ಪ ಕೂಡ ನಮ್ಮ ಆರೋಗ್ಯಕ್ಕೆ ಹೆಲ್ದಿ ಫ್ಯಾಟ್ ಕೊಡುತ್ತೆ. ಹಾಗೆ ತುಪ್ಪ ಹಾಕೋದ್ರಿಂದ ಇದು ಡ್ರೈ ಫ್ರೂಟ್ಸ್ ಇನ್ನಷ್ಟು ರಿಚ್ ಆಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ನಿಮ್ಗೆ ಯಾವ್ಯಾವುದು ನಿಮ್ಗೆ ಬೇಕೋ ಆ ಡ್ರೈ ಫ್ರೂಟ್ಸ್ ಎಲ್ಲ ನೀವು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ, ರೆಡಿ ಆಯಿತು. Thank you.